ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಇದು ಒಂದು ಮಂತ್ಲಿ ರೀಡಿಂಗ್ ಆಗಿರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನಕ್ಕೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏನು ಬೆಳವಣಿಗೆ ಆಗ್ತಾ ಇದೆ, ನಿಮ್ಮ ಜೀವನ ಹೇಗೆ ಬದಲಾವಣೆಗಳನ್ನು ಕಾಣುತ್ತೆ, ಈ ತಿಂಗಳ ರೀಡಿಂಗ್ ಹೇಗಿರುತ್ತೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ? ಭೂಮಿ ದೇವರ ಸಾರಿ ಭೂಮಿ ತಾಯಿಯ ಆಶೀರ್ವಾದ ಇದೆ. ಆ ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಶ್ರೀ ರಾಧೆಯವರ ಆಶೀರ್ವಾದ ಇದೆ. ತುಂಬ ಕಾರ್ಡ್ಸ್ ಬಂದಿದೆ. ಚಂದ್ರದೇವರ ಆಶೀರ್ವಾದ ಸಿಗ್ತಾ ಇದೆ. ಮಹಾದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ತುಂಬ ಆಶೀರ್ವಾದಗಳು ಈ ಮಂತಲ್ಲಿ ಮಿಥುನ ರಾಶಿಯವರಿಗೆ ಸಿಗುವಂಥದ್ದು. ತುಂಬ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಒಂದು ಭೂಮಿಯ ವಿಚಾರವಾಗಿ ಏನೋ ನಿಮಗೆ ಲಾಭ ಸಿಗೋದ್ರಲ್ಲಿದೆ. ಭೂಮಿ ತಗೊಳ್ಳೋ ಅಂಥ ಪರಿಸ್ಥಿತಿಗಳು ಬರುವಂಥದ್ದು ಇದೆ. ಭೂಮಿನ ತಗೊಳ್ತೀರಾ, ಅದರಿಂದ ತುಂಬ ಲಾಭಗಳು ನಿಮಗೆ ಸಿಗ್ತಾ ಇದೆ. ಬೆಳೆ ವಿಚಾರದಲ್ಲಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಆ ವಿಚಾರದಲ್ಲಿ ತುಂಬ ಒಳ್ಳೆ ರೀತಿಯ ಒಂದು ಫಲಿತಾಂಶ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ನೀವು ಒಬ್ಬ ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಇರ್ತೀರಾ, ತುಂಬ ಪ್ರೀತಿನ ಕೊಡುವಂಥವರಾಗಿರ್ತೀರ, ಎಲ್ರಿಗೂ ಕೂಡ ಒಂದು ಪ್ರೀತಿ ವಾತ್ಸಲ್ಯ ಇರುವಂಥ ವ್ಯಕ್ತಿಗಳಾಗಿರ್ತೀರ. ಈ ತಿಂಗಳಲ್ಲೂ ಕೂಡ ಅದೇ ರೀತಿಯಾಗಿ ಇರ್ತೀರ ಒಂದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಒಂದು ಸೀಕ್ರೆಟ್ಸ್ ಇದೆ ಅಂತಲೂ ಅನ್ನಿಸ್ತಿದೆ. ಭೂಮಿ ವಿಚಾರವಾಗಿ ಏನೋ ಒಂದು ಸೂಚನೆಗಳು, ಸೀಕ್ರೆಟ್ಸ್ಗಳು ನಿಮಗೆ ಗೊತ್ತಾಗುತ್ತೆ. ಅದರಿಂದ ಕೂಡ ನಿಮಗೆ ಒಂದು ಏನೋ ಸಂದೇಶ, ಭೂಮಿ ವಿಚಾರವಾಗಿ ನಿಮಗೆ ಏನೋ ಒಂದು ಸಂದೇಶ ಸಿಗುತ್ತೆ ಅನ್ನೋದು ಇದೆ.
ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಈ ಮಂತಲ್ಲಿ. ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ತೀರಾ. ನಿಮ್ಮ ನೀವು ತುಂಬ ಒಬ್ಬಂಟಿಯಾಗಿ ಜೀವನನ ನಡೆಸುವಂಥ ವ್ಯಕ್ತಿಗಳು ಕೂಡ ಇರ್ಬೋದು. ಮತ್ತು ಪ್ರೀತಿನ ಪ್ರೀತಿಗೋಸ್ಕರ ಕಾಯ್ತಾ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ಇಲ್ಲಿ ಗಂಡು ಮಕ್ಕಳು ಆಗಿದ್ರೆ ನಿಮಗೆ ಒಳ್ಳೆ ಪ್ರೀತಿ, ಒಂದು ಒಳ್ಳೆ ರೀತಿಯ ಹುಡುಗಿ ನಿಮಗೆ ಸಿಗ್ಬೋದು ಅಂತ ಇದೆ. ಇಲ್ಲ ಹುಡುಗಿ ಆಗಿದ್ರೆ ಒಂದು ಒಳ್ಳೆ ರೀತಿಯ ಹುಡುಗ ಸಿಗುವಂಥ ಅವಕಾಶಗಳು ಇದೆ. ತಾಯಿ ಮನೆ ಕಡೆಯಿಂದ ಸಮಸ್ಯೆಗಳು, ತಾಯಿ ಮನೆಯ ಕಡೆಯವರಿಂದ ಇರ್ಬೋದು, ತಾಯಿಯಿಂದ ಏನೋ ಸಮಸ್ಯೆಗಳಾಗಿರ್ಬೋದು. ಮತ್ತು ನಿಮಗೆ ನಿಮ್ಮನ್ನು ತುಂಬ ಪ್ರೀತಿಸ್ತೀರಾ ಜಾಸ್ತಿ. ಈ ಇದನ್ನು ಯಾರು ನೋಡ್ತಾ ಇದ್ರೆ ಮಿಥುನ ರಾಶಿಯವರು ಈ ಮಂತಲ್ಲಿ ತುಂಬ ನಿಮ್ಮನ್ನು ನೀವು ಪ್ರೀತಿಸುವಂಥದ್ದು, ನಿಮ್ಮನ್ನ ಬಗ್ಗೆ ಜಾಸ್ತಿ ಕೇರ್ ಮಾಡುವಂಥದ್ದು, ನಿಮಗೆ ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಇರುತ್ತೆ. ತುಂಬ ದೃಷ್ಟಿಗಳು ಇರ್ಬೋದು, ಕೆಲಸದ ವಿಚಾರವಾಗಿ ಓಡಾಟಗಳನ್ನು ನಡೆಸ್ತಾ ಇರ್ಬೋದು, ಒಂದು ಒಂದು ಕೆಲಸದ ವಿಚಾರವಾಗಿ ಒಂದು ಅಧಿಕಾರ ಸಿಗಬೇಕು, ಒಂದು ಒಳ್ಳೆ ಕೆಲಸ ಸಿಗಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರ, ಕೆಲವ್ರಿಗೆ ದೃಷ್ಟಿದೋಷನೂ ಕೂಡ ಇದೆ, ಅದನ್ನು ತೆಗೆಸ್ಕೊಳ್ಳಿ. ನಿಮ್ಮ ಶತ್ರುಗಳಿಂದನೂ ಕೂಡ ನಿಮಗೆ ತುಂಬ ತುಂಬ ಸಾರಿ ತುಂಬ ತೊಂದರೆ ಇರೋದ್ರಿಂದ ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಬಟ್ ಇಲ್ಲಿ ಮಹಾದೇವ ಬಂದಿರೋದ್ರಿಂದ ನಿಮ್ಮ ಯಾ ಎಷ್ಟೇ ಜನ ಶತ್ರುಗಳಿದ್ರೂ ಕೂಡ ಅವರು ಕೊನೆಯದಾಗಿ ಒಂದು ಯುಗದಲ್ಲಿ, ಈ ಯುಗದಲ್ಲಿ ಎಷ್ಟೇ ಶತ್ರುಗಳಿದ್ರೂ ಕೂಡ ಈ ವರ್ಷದಲ್ಲೇ ಆಗಿರ್ಬೋದು, ಇಲ್ಲ ಈ ಮಂತಲ್ಲೇ ಆಗ್ಬೋದು, ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ. ಹಂಗಾಗಿ ಆ ಒಂದು ನಿಮ್ಮ ತಾಯಿ ಮನೆ ಕಡೆಯಿಂದ ಸಮಸ್ಯೆಗಳಾಗಿರ್ಬೋದು, ಒಬ್ಬಂಟಿತನನ ಅನುಭವಿಸ್ತಾ ಇರ್ಬೋದು, ಈ ಅವತಾರದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಒಂದು ಮುಕ್ತಿಯನ್ನು ಕೊಡಲಿದ್ದಾರೆ ಆ ಮಹಾದೇವ. ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು. ಅವರ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಅವರಿಂದ ಒಂದು ರಿಲೀಫ್ ಮೈಂಡ್ ನಿಮಗೆ ಸಿಗುತ್ತೆ. ಮಹಾದೇವರ ಆಶೀರ್ವಾದದಿಂದ, ಈಶ್ವರನ ಶಿವಪ್ಪನ ಆಶೀರ್ವಾದದಿಂದ ನಿಮ್ಮ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಸಿಗ್ಬೋದು. ಮತ್ತು ನಿಮಗೂ ಅವ್ರಿಗೂ ಏನೋ ತುಂಬ ಕನೆಕ್ಟ್ ಆಗಿರುವಂಥದ್ದು ಇದೆ ಈ ಮಂತಲ್ಲಿ. ತುಂಬ ಕನೆಕ್ಟ್ ಆಗುವಂಥದ್ದು, ಹೋಗುವಂಥದ್ದು, ಪ್ರಯಾಣ ಕೂಡ ಮಾಡುವಂಥದ್ದು ಈ ಮಂತಲ್ಲಿ ಇರುತ್ತೆ. ಶಿವನ ಟೆಂಪಲ್ಗೆ ಹೋಗುವಂಥದ್ದು ಇದೆ. ಒಂದು ಇಲ್ಲಿ ಒಂದು ಅಧಿಕಾರ ಕೂಡ, ನೀವು ಕೆಲಸನೂ ಕೂಡ ತಗೊಳ್ತೀರ, ಒಂದು ಒಳ್ಳೆ ರೀತಿಯ ಕೆಲಸ ನಿಮಗೆ ಸಿಗುತ್ತೆ. ಒಂದು ಸ್ಟ್ರಾಂಗ್ ಆಗಿರುವಂಥದ್ದು, ಒಂದು ಅಂದರೆ ನಿಮಗೆ ಬೇಕಾಗಿರುವಂಥದ್ದು ಒಂದು ಜವಾಬ್ದಾರಿಯುತ ಕೆಲಸ ನಿಮಗೆ ಸಿಗುತ್ತೆ. ಒಂದು ನೀವು ಕೆಲಸ ಮಾಡ್ತಾ ಇರುವಂಥವರಾದರೆ ಒಂದು ಒಳ್ಳೆ ರೀತಿಯ ಅಂದರೆ ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅಂದ್ಕೊಂಡಿರುವಂಥ ಕೆಲಸ ನಿಮಗೆ ಸಿಗುತ್ತೆ, ಒಂದು ಪ್ರಮೋಷನ್ ಸಿಗುತ್ತೆ ಅಂತಲೂ ಇಲ್ಲಿ ಇದೆ. ಒಂದು ಸ ಒಂದು ಸ್ವಲ್ಪ ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ಒಂದು ಪೀಸ್ಫುಲ್ ಮೈಂಡಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ನೀವು ಪೀಸ್ಫುಲ್ಲಾಗಿ ಇರ್ತೀರಾ ಅಂತಲೂ ಇದೆ. ಆ ದೇವರ ಆಶೀರ್ವಾದ, ಮಹಾದೇವರ ಆಶೀರ್ವಾದ ತುಂಬ ಎನರ್ಜಿಯಾಗಿ ಕಾಣಿಸ್ತಿದೆ. ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಎಷ್ಟೋ ಒಂದು ರೀತಿಯ ಒಂದು ಹಲವಾರು ರೀತಿಯಲ್ಲಿ ನಿಮಗೆ ಒಂದು ಸಮಸ್ಯೆಗಳು ಎಲ್ಲವೂ ಕೂಡ ಎಂಡಾಗುತ್ತೆ. ಕೆಲವರು ಇಲ್ಲಿ ನನಗೆ ಸಿಗ್ತಾ ಇರುವಂಥದ್ದು ನಿಮಗೆ ಜನ್ಮ ಜನ್ಮಗಳಿಂದ ಕಾಡ್ತಾ ಇರುವಂಥದ್ದು, ಇದು ನನಗೆ ಎಕ್ಸ್ಟ್ರಾ ಸಂದೇಶ ಸಿಗ್ತಾ ಇರುವಂಥದ್ದು. ಜನ್ಮ ಜನ್ಮಗಳಿಂದ ಜನ್ಮ ಜನ್ಮಗಳಿಂದ ಕಾಡ್ತಾ ಇರುವಂಥ ಒಂದು ಏನು ನೀವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಅದು ಈ ಯುಗದಲ್ಲಿ ಈ ವರ್ಷದಲ್ಲಿ ಎಂಡ್ ಆಗೋದ್ರಲ್ಲಿ ಇದೆ. ನೀವು ಒಂದು ಒಳ್ಳೆಯ ರೀತಿಯ ಯಶಸ್ಸನ್ನು ಕಾಣಿಸ್ ಕಾಣ್ತೀರಾ. ಇದನ್ನು ಇಲ್ಲಿಗೆ ಎಂಡ್ ಆಗುತ್ತೆ ನಿಮಗೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ನಿಮ್ಮ ಗುಣಗಳಾಗಿರ್ಬೋದು, ನಿಮ್ಮ ಮನಸ್ಥಿತಿಗಳಾಗಿರ್ಬೋದು ಚೇಂಜ್ ಆಗುವಂಥದ್ದು ಇದೆ. ನಿಮ್ಮ ಮನಸ್ಥಿತಿಗೆ ತಕ್ಕಂತೆ ನಿಮ್ಮ ಸಿಚುವೇಶನ್ಗಳು ಸರಿ ಹೋಗ್ ಹೋಗುತ್ತೆ. ಹಾಗಾಗಿ ಈ ಕಲ್ಕಿ ಯುಗದಲ್ಲಿ ಏನಿತ್ತು ಸಮಸ್ಯೆಗಳೆಲ್ಲವೂ ಕೂಡ ಎಂಡಾಗಿ ಈ ಯುಗದಲ್ಲಿ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ಒಂದು ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಾ, ಬಟ್ ಇನ್ನು ಮುಂದೆ ತುಂಬ ಸ್ಟ್ರಾಂಗ್ ಆಗಿ ಬೆಳೆಯುವಂಥ, ತುಂಬ ಸ್ಟ್ರಾಂಗ್ ಆಗಿ ನಿಮ್ಮ ಬಗ್ಗೆ ಎಲ್ರಿಗೂ ಗೊತ್ತಾಗುವಂಥದ್ದು, ನಿಮ್ಮ ಶಕ್ತಿಯ ಬಗ್ಗೆ ಗೊತ್ತಾಗುವಂಥದ್ದು, ನಿಮ್ಮ ಪವರ್ ಬಗ್ಗೆ ಗೊತ್ತಾಗುವಂಥದ್ದು, ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಷ್ಟು ದಿನ ಇಟ್ಕೊಂಡಿದ್ರಿ ಅಂತ ಅನ್ನಿಸ್ತಿದೆ. ಅದರಿಂದ ಹೊರಗಡೆ ಬನ್ನಿ ಒಂದು ಸ್ವಲ್ಪ. ಕೆಲವ್ರಿಗೆ ಇಲ್ಲಿ ಹೊರಗಡೆ ಬನ್ನಿ, ಅದರಿಂದ ಹೊರಗಡೆ ಬಂದಿದ್ದಲ್ಲಿ ಈ ಯುಗದಲ್ಲಿ ಬದುಕೋದಕ್ಕೆ ಸಾಧ್ಯ. ಹಂಗಾಗಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಪೀಸ್ಫುಲ್ಲಾಗಿ ಹ್ಯಾಂಡಲನ್ನು ಮಾಡಿ ಒಂದಿಷ್ಟು ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ ಅಂತಲೂ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ಪದವಿ ಆಗಿರ್ಬೋದು, ಕೆಲವರು ಇಲ್ಲಿ ರಾಜಕಾರಣಿ ವ್ಯಕ್ತಿಗಳಾಗಿರ್ಬೋದು. ಇದನ್ನು ನೋಡ್ತಾ ಇರುವಂಥವ್ರು ಒಂದು ಕೆಲಸ ಆಗಿರ್ಬೋದು, ಒಂದು ಇಂಡಿಪೆಂಡೆಂಟ್ ಆಗಿ ಏನೋ ಮಾಡಬೇಕು ಅನ್ನೋದು ನಿಮ್ಮ ಅಚೀವ್ಮೆಂಟ್. ಇಂಡಿಪೆಂಡೆಂಟ್ ಆಗಿ ನಾನು ಏನೋ ಮಾಡಬೇಕು ಅನ್ನೋದು ನಿಮಗೆ ತಲೆಯಲ್ಲಿ ಇರ್ಬೋದು.
ಯಾರಿಗೋಸ್ಕರನೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ರೀತಿಗೋಸ್ಕರ ಆಗಿರ್ಬೋದು, ಒಂದು ಗುರುಗಳಿಗೋಸ್ಕರ ಇರ್ಬೋದು, ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ಭೂಮಿ ವಿಚಾರಕ್ಕೆ ಆಗಿರ್ಬೋದು ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಬಂದಿರುವಂಥ ಅವಕಾಶಗಳನ್ನು ಮಿಸ್ಯೂ ಬೇಡ ಅಂತ ತಿರಸ್ಕಾರನ ಮಾಡಬೇಡಿ, ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬಂದಿರುವಂಥ ಅವಕಾಶಗಳನ್ನು ತಗೊಳ್ಳಿ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಗಾಡ್ ಗಿಫ್ಟ್ ಆಗಿರ್ಬೋದು. ಮತ್ತು ಆಸ್ತಿ ವಿಚಾರ ಕೂಡ ಹಂಚಿಕೆ ಆಗುವಂಥದ್ದು ಇದೆ ಈ ಮಂತಲ್ಲಿ. ಆಸ್ತಿ ವಿಚಾರ ಆಗಿರ್ಬೋದು, ಮನೆ ವಿಚಾರವಾಗಿ ಆಗಿರ್ಬೋದು, ಒಂದು ಸೆಲೆಬ್ರೇಟ್ ಮೂಡಲ್ಲಿ ಇರ್ತೀರ, ಒಂದು ಸೆಲೆಬ್ರೇಟಿಂಗ್ ಆಗಿರುತ್ತೆ. ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ರೆ ತುಂಬ ನಿಮ್ಮ ಫ್ಯಾಮಿಲಿ ಕಡೆಯಿಂದ ದುಡ್ಡು ಬರುವಂಥದ್ದು ಇದೆ. ತುಂಬ ದುಡ್ಡಿನ ವಿಚಾರಕ್ಕೆ ತುಂಬ ಕೆಲವರು ಇಲ್ಲಿ ತುಂಬ ಡಿಪ್ರೆಷನ್ ಲೆವೆಲ್ಲಿಗೆ ಇಲ್ಲಿ ನೋವಾಗಿರುವಂಥದ್ದು ನಿಮಗೆ. ದುಡ್ಡು, ಫೈನಾನ್ಷಿಯಲಿ, ಫ್ಯಾಮಿಲಿ ವಿಚಾರವಾಗಿ ಈ ಮಂತಲ್ಲಿ ತುಂಬ ನೋವಲ್ಲೇ ಇರ್ತೀರ ಕೆಲವರು. ತುಂಬ ನಿಮ್ಮ ಸಮಸ್ಯೆಗಳು ಏನೇನಿದೆ ಫ್ಯಾಮಿಲಿಯವ್ರ ಬಗ್ಗೆ, ಪ್ರೀತಿಯ ಬಗ್ಗೆ, ನಿಮ್ಮ ನಿಮ್ಮ ಫ್ಯಾಮಿಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ತುಂಬ ನೋವಲ್ಲಿ ಇರ್ತೀರ ಈ ಮಂತಲ್ಲಿ, ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಇರ್ತೀರಾ ಅಂತಲೂ ಇಲ್ಲಿ ಇದೆ. ಯಾರೋ ನಿಮಗೆ ನಿಮ್ಮನ್ನು ದುಡ್ಡು ಕೇಳಿಕೊಂಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಒಬ್ಬರು ಕ್ವೀನ್ ಇದ್ದೀರಾ, ಅದನ್ನು ಮರಿಬೇಡಿ. ನೀವೊಬ್ಬರು ಕ್ವೀನ್ ಇದ್ದೀರಾ, ಎಲ್ರಿಗೂ ಕೂಡ ಪ್ರೀತಿಯನ್ನು ಕೊಡುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ಎಲ್ಲ ನೀವೊಬ್ಬರು ರಾಣಿಯಾಗಿ ಜೀವನನ ಸಾ ರಾಣಿಯಾಗಿ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂಥವ್ರು ಆಗಿರ್ಬೋದು, ಇಲ್ಲ ರಾಣಿಯಾಗಿ ನೀವು ಬದುಕಬೋದು. ಇನ್ನು ಮುಂದೆನೂ ಕೂಡ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಒಂದು ಸ್ವಲ್ಪ ಎಂಡ್ ಆಗೋದ್ರಲ್ಲಿ ಇದೆ. ತುಂಬ ಈ ಲೆವೆಲಲ್ಲಿ ಇರೋದಕ್ಕೆ ಹೋಗಬೇಡಿ ನೀವು, ದಯವಿಟ್ಟು ಈ ಲೆವೆಲಲ್ಲಿ ಇರಿ. ನಿಮ್ಮ ಸಮಸ್ಯೆಗಳೆಲ್ಲನೂ ಕೂಡ ತಲೆಗೆ ಹಾಕ್ಕೊಂಡು ಫ್ಯೂಚರಲ್ಲಿ ತುಂಬ ಸಮಸ್ಯೆಗಳಾಗುವಂಥದ್ದು ಇದೆ. ದಯವಿಟ್ಟು ಅದನ್ನು ಅಲ್ಲಿಗೆ ಬಿಟ್ಟು ನಿಮ್ಮ ಕನಸಿನ ಬಗ್ಗೆ, ನಿಮ್ಮ ಪ್ರೀತಿಯ ಬಗ್ಗೆ, ನಿಮ್ಮನ್ನು ನಾವು ಇಷ್ಟಪಡೋದ್ರ ಬಗ್ಗೆ ಕಡೆ ಗಮನನ ಕೊಡಿ. ನಿಮ್ಮ ಅಧಿಕಾರ ಏನಿದೆ, ನಿಮ್ಮ ಕೆಲಸ ಏನಿದೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಫ್ಯಾಮಿಲಿ, ಇಷ್ಟು ದಿನ ಫ್ಯಾಮಿಲಿ, ದುಡ್ಡು, ಪ್ರೀತಿ ಅನ್ನೋ ವಿಶ್ವಾಸದಲ್ಲಿ ಇದ್ರಿ ಅಂತಲೂ ಕೂಡ ಅನ್ನಿಸ್ತಿದೆ. ಇನ್ನು ಮುಂದೆ ನಿಮ್ಮ ಬಗ್ಗೆ ತುಂಬ ಯೋಚನೆನ ಮಾಡುವಂಥದ್ದು ಇದೆ. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಜಾಸ್ತಿ, ನೀವು ತುಂಬ ನೆಗೆಟಿವಿಟಿಯಿಂದ ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಜಾಸ್ತಿ ಇದೆ. ಆದ್ದರಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ. ತುಂಬ ನೀವು ಏನೋ ಒಂದು ಅಚೀವ್ ಮಾಡಬೇಕಾಗಿದೆ, ಅದರ ಕಡೆ ಗಮನನ ಕೊಡಿ. ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ಒಂದು ಗುರುಗಳ ಮಾರ್ಗದರ್ಶನ ನಿಮಗೆ ಸಿಗುತ್ತೆ. ಒಂದು ಒಳ್ಳೆ ರೀತಿಯಲ್ಲಿ ಒಂದು ಏನೇ ಕಾಂಪ್ಲಿಕೇಶನ್ ಇದ್ರೂ ಕೂಡ ಒಂದು ಓವರ್ ಆಗಿ ಓವರ್ ಆಗಿ ಟ್ರಿಪ್ ಹಾಕೋದ್ರಲ್ಲಿ ಇದ್ದೀರಾ. ಎಲ್ಲೋ ದೂರ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ, ಪ್ರಯಾಣ ಕೂಡ ಹೋಗ್ತಾ ಇರುವಂಥದ್ದು ಇದೆ. ಹಾಗಾಗಿ ನೀವು ತುಂಬ ಒಂದು ಒಳ್ಳೆ ರೀತಿಯಲ್ಲೂ ಕೂಡ ಹೋಗುವಂಥದ್ದು, ಒಂದು ದೇವರ ಕಡೆ ಹೋಗುವಂಥದ್ದು ಇದೆ. ಯಾರು ನಿಮ್ಮ ಜೀವನಕ್ಕೆ ಬರುವಂಥದ್ದು ತುಂಬ ಪ್ರೊಟೆಕ್ಷನಲ್ಲಿ ಇರ್ತೀರ ನೀವು, ಹೆದರಬೇಕಾಗಿರುವಂಥದ್ದು ಇಲ್ಲ. ನೀವು ನಿಮ್ಮನ್ನು ಸ್ಟ್ರಾಂಗ್ ಮಾಡ್ಕೊಳ್ಬೇಕಾಗಿದೆ. ಯಾವುದೋ ಒಂದು ಜಾಬ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ, ಫೈನಾನ್ಷಿಯಲ್ ವಿಚಾರವಾಗಿ ಟ್ರಾವೆಲಿಂಗ್ ಇದೆ. ಎಲ್ಲೋ ಒಂದು ಯಾವುದೋ ಟೆಂಪಲ್ಗಾಗಿದ್ರೂ ಸರಿ, ಎಲ್ಲೋ ದೂರ ಪ್ರಯಾಣಗಳನ್ನ ಮಾಡ್ತೀರಾ ಅಂತಲೂ ಇದೆ. ದುಡ್ಡನ್ನು ಯಾರೋ ನಿಮ್ಮ ಜೀವನಕ್ಕೆ ದುಡ್ಡು ಬರುವಂಥ ಸಾಧ್ಯತೆಗಳು ಇದೆ. ದುಡ್ಡನ್ನು ಎಕ್ಸ್ಪೆಕ್ಟೇಷನ್ನ ನೀವು ಇಟ್ಕೊಂಡಿರ್ಬೋದು. ಇವರು ಯಾರೋ ನಿಮಗೆ ದುಡ್ಡು ಕೊಡಬೇಕಾಗಿರುವಂಥವ್ರು ಈ ಮಂತಲ್ಲಿ ದುಡ್ಡನ್ನು ಕೊಡುವಂಥದ್ದು, ಕ್ಯಾಶ್ ಕೊಡುವಂಥದ್ದು ಇದೆ. ಯಾರು ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮನೆಗೆ ಯಾರು ಬರ್ತಾ ಇರುವಂಥದ್ದು ಇದೆ. ದುಡ್ಡು ಇಲ್ಲಿ ನೀವು ದುಡ್ಡನ್ನ ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ, ಇಲ್ಲಿ ಅದು ಸಿಗುತ್ತೆ. ವೆಯ್ಟ್ ಮಾಡ್ತಾ ಇರ್ಬೋದು ಯಾರಿಂದನೂ ದುಡ್ಡು ಬರುತ್ತಾ ಅಂತ, ಅವರೇ ಬಂದು ತಂದ್ಕೊಡುವಂಥ ಸಾಧ್ಯತೆ ಇದೆ. ಇಲ್ಲಿ ನೋಡಿ, ಹನ್ನೆರಡು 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 ಇಪ್ಪತ್ತೊಂದು ಎಲ್ಲವೂ ಕೂಡ ಮೂರು ಮೂರು ಹೇಳುತ್ತೆ. ಹಾಗಾಗಿ ಇಲ್ಲಿ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಒಂದು ಒಳ್ಳೆ ಆಶೀರ್ವಾದ ನಿಮಗೆ ಸಿಗುತ್ತೆ. ನೀವು ಪ್ರೊಟೆಕ್ಷನಲ್ಲಿ ಇರ್ತೀರಾ. ದುಡ್ಡಿನ ವಿಚಾರ ಆಗಿರ್ಬೋದು, ಒಂದು ಪ್ರೊಟೆಕ್ಷನ್ ನಿಮ್ಮನ್ನು ನೀವು ಸೇಫ್ಟಾಗಿ ಸೇಫಾಗಿ ಇಟ್ಕೊಳ್ಳೋದಾಗಿರ್ಬೋದು, ಏನೇ ಆಗಿದ್ರೂ ಕೂಡ ಒಂದು ಒಳ್ಳೆ ರೀತಿಯ ಒಂದು ಪಾಸಿಟಿವ್ ಆಗಿ ಎನರ್ಜಿ ನಿಮ್ಮ ಜೊತೆ ಇದ್ದೇ ಇರುತ್ತೆ ಅಂತ ಬಂದಿರುವಂಥದ್ದು. ತುಂಬ ಬುದ್ಧಿವಂತಿಕೆಯಿಂದನೂ ಕೂಡ ಕೆಲಸನ ಮಾಡ್ತೀರಾ ಅಂತಲೂ ಇದೆ. ದಯವಿಟ್ಟು ಆರೋಗ್ಯದ ಕಡೆ ಗಮನನ ಕೊಡಿ. ಪಾಪು ಆಗುವಂಥದ್ದು ಇದೆ, ರೀಬರ್ತ್ ಎನರ್ಜಿನೂ ಇದೆ, ಗಾಡ್ ಡೈರೆಕ್ಷನ್ ಇದೆ. ನೀವು ಹೋಗ್ತಾ ಇರುವಂಥ ದಾರಿಲಿ ಇದು ಈ ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆ ಅಂದರೆ ಅದು ಗಾಡ್ ಡಿಸಿಷನ್ಸ್ ಆಗಿರುತ್ತೆ, ಗಾಡ್ಸ್ ಡಿಸಿಷನ್. ಒಂದು ಜಡ್ಜ್ಮೆಂಟ್ ಅಂದರೆ ಕೋರ್ಟ್ ಕಚೇರಿ ವಿಚಾರದಲ್ಲೂ ಯಾರೋ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಒಂದು ನ್ಯಾಯನ ಒಂದು ಏನೋ ಒಂದು ತೀರ್ಮಾನ ಮಾಡಬೇಕು ಅಂತಲೂ ಕೂಡ ಇಲ್ಲಿ ನಡೀತಾ ಇರ್ಬೋದು. ಅದನ್ನು ದೇವರಿಗೆ ಬಿಟ್ಬಿಡಿ, ನೀವು ಅದನ್ನು ಚೂಸ್ ಮಾಡ್ಕೊಳ್ಳುವಂಥದ್ದಿಲ್ಲ. ಅದು ದೇವರು ಮಾಡಿರುವಂಥದ್ದು. ದೇವರು ಯಾವಾಗ ಏನನ್ನು ಮಾಡಬೇಕು ಅವ್ರಿಗೆ ಗೊತ್ತಿದೆ, ಅವ್ರ ಕಡೆ ಅವರಿಗೆ ಬಿಟ್ಬಿಡಿ ಅದನ್ನು ಅಂತಲೂ ಇದೆ. ಎರಡೆರಡು ಬ್ಯಾಲೆನ್ಸನ್ನು ಮಾಡಬೇಡಿ. ಒಂದು ನಿಮ್ಮನ್ನು ನೀವು ಫಸ್ಟು ರೆಸ್ಟಲ್ಲಿ ಇಟ್ಕೊಳ್ಳಿ. ತುಂಬ ರೆಸ್ಟಲ್ಲಿ ಇಟ್ಕೋಬೇಕಾಗಿದೆ ನಿಮ್ಮನ್ನು ನೀವು. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ಬೆಡ್ ಅಂದರೆ ತುಂಬ ಆರೋಗ್ಯದಲ್ಲಿ ಸಮಸ್ಯೆ ಆಗಿ ಮಲಗಿರುವಂಥ ಜಾಗದಲ್ಲಿ ಮಲಗುವಂಥ ಅವಕಾಶಗಳು ಬರ್ಬೋದು. ಅದರಿಂದ ಹೊರಗಡೆ ಬನ್ನಿ ದಯವಿಟ್ಟು. ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ರೆ ನನ್ನ ಆರೋಗ್ಯದ ಸಮಸ್ಯೆ ಸರಿ ಹೋಗುತ್ತಾ, ಇಷ್ಟು ದಿನ ಬೆಡ್ ಮೇಲೆ ಮಲಗಿದ್ದೀನಿ ನಾನು, ಮತ್ತೆ ಬೇರೆ ಲೆವೆಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಹೊಸ ರೀತಿಯ ಪ್ರಾಜೆಕ್ಟ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಜಾಬ್ ಬರ್ತಾ ಇದೆ, ಇನ್ಸ್ಪಿರೇಷನ್ ಬರ್ತಾ ಇದೆ, ಎಲ್ಲವೂ ಕೂಡ ಆಗೋದ್ರಲ್ಲಿದೆ. ಗಾಡ್ ಗಿಫ್ಟ್ ನಿಮಗೆ ಸಿಗೋದ್ರಲ್ಲಿದೆ. ಏನೇನೋ ಕನಸನ್ನು ಇಟ್ಕೊಂಡಿದ್ರಿ ಅದು ನೆರವೇರಲಿದೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ಗುರುಗಳಿಂದ ಯಾವ ಮಾರ್ಗದರ್ಶನ ಸಿಗ್ತಾ ಇದೆ ನಿಮಗೆ ಅಂತ ನೋಡೋಣ. ನಿಮ್ಮನ್ನ ನೀವು ರಿಯಾಲಿಟಿಯಾಗಿ ಮುಖನ ತೋರಿಸಿ. ರಿಯಲ್ ಆಗಿ ಇಲ್ಲ, ತುಂಬ ನೋವಲ್ಲೇ ಇರ್ತೀರ, ಎಲ್ರಿಗೂ ಕೂಡ ನಗು ಮುಖನ ತೋರಿಸೋ ಅಂಥವ್ರಾಗಿರ್ತೀರ. ಬಟ್ ಇಲ್ಲಿ ನಿಮ್ಮ ಜೊತೆ ಇರುವಂಥವ್ರು ಕೂಡ ಇಲ್ಲಿ ಎರಡೆರಡು ಮುಖಗಳನ್ನ ಇಟ್ಕೊಂಡಿರ್ಬೋದು, ಮಾಸ್ಕ್ ಹಾಕ್ಕೊಂಡು ನಿಮ್ಮ ಜೊತೆ ಆಟಗಳನ್ನು ಆಡ್ತಾ ಇರ್ಬೋದು. ದಯವಿಟ್ಟು ಹುಷಾರಾಗಿ ಇರಿ. ದಯವಿಟ್ಟು ನೀವು ನಂಬಿರುವಂಥದ್ದು ಟ್ರೂಲಿ ಸ್ಪಿರಿಚುಲಿ ಪಾತ್ ಕಡೆ ಗಮನನ ಕೊಡಿ. ಅದ್ರ ಕಡೆ ಕೊಟ್ಟಿದ್ದಲ್ಲಿ, ದೇವರ ಕಡೆ ಗಮನ ಕೊಟ್ಟಿದ್ದಲ್ಲಿ ನೀವು ನೀವು ಹೋಗ್ತಾ ಇರುವಂಥ ದಾರಿನ ದೇವರೇ ತೋರಿಸುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬೆಳಕು ಬರ್ತಾ ಇದೆ. ನಿಮ್ಮ ದಾರಿಗೆ ಒಳ್ಳೆ ಆಧ್ಯಾತ್ಮಿಕ ರೀತಿಯಲ್ಲಿ ನಿಮಗೆ ಜೀವನದಲ್ಲಿ ಬದಲಾವಣೆಗಳು ಕಾಣ್ತೀರಾ ಅಂತಲೂ ಬಂದಿರುವಂಥದ್ದು. ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರಾ, ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ನಿಮ್ಮನ್ನು ನೀವು ಕನ್ ಕನೆಕ್ಟ್ ಆಗಬೇಕಾಗಿದೆ. ಕಾಂಟ್ಯಾಕ್ಟ್ ಸಾರಿ ನೀವು ನಿಮ್ಮನ್ನು ಇಲ್ಲಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡಿದ್ದಲ್ಲಿ, ನೀವೇನು ಅಂತ ಗೊತ್ತಾಗಿದ್ದಲ್ಲಿ ಯಾವಾಗ ಯಾವ ಟೈಮಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಹಂಗಾಗಿ ಇಲ್ಲಿ ಕನ್ಫ್ಯೂಷನ್ಸ್ ಬೇಡ. ನಿಮ್ಮನ್ನು ನೀವು ಹೊರಗಡೆ ತೊಗೊಂಡು ಬನ್ನಿ. ಯಾರಿಗೋಸ್ಕರನೂ ಬದುಕುವಂಥ ಅವಕಾಶಗಳಿಲ್ಲ, ಅವಕಾಶಗಳು ಬೇಡ, ಯಾರಿಗೋಸ್ಕರನೂ ಸಮಾಧಾನನೂ ಬೇಡ. ನಿಮ್ಮನ್ನು ನೀವು ಫಸ್ಟು ಪ್ರೀತಿ ಮಾಡಿ. ಮತ್ತು ನೀವು ಬದಲಾಗ್ತಾ ಇರ್ತೀರ, ಸಿಚುವೇಶನ್ಗೆ ತಕ್ಕಂತೆ ಬದಲಾಗುವಂಥ ವ್ಯಕ್ತಿಗಳು ನೀವಿರ್ತೀರ. ಹಂಗಾಗಿ ಇಲ್ಲಿ ಒಂದಿಷ್ಟು ನೋವುಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಗೋ ಟೈಮ್ ಬಂದಾಗ ನಗ್ನಗ್ತಾ ಇರಿ ಅಂತಲೂ ಇದೆ. ಮತ್ತು ಎಲ್ಲ ಟೈಮಲ್ಲೂ ದುಃಖ ಆದ್ರೂ ಪರವಾಗಿಲ್ಲ, ಏನೇ ಆದ್ರೂ ಪರವಾಗಿಲ್ಲ, ನಗ್ನಗ್ತಾ ಇರೋದಕ್ಕೆ ಟ್ರೈ ಮಾಡಿ. ಎಲ್ಲರನ್ನೂ ಕೂಡ ನಗಿಸ್ತೀರಾ ನೀವು, ಎಲ್ಲರನ್ನೂ ಕೂಡ ನಗಿಸ್ತೀರಾ. ಬಟ್ ನೀವು ನಿಮ್ಮನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗದೆ ಇರುವಂಥ ಪರಿಸ್ಥಿತಿಲಿ ಇರ್ಬೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ರಿಚ್ನೆಸ್ ಇದೆ. ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ವೆಯ್ಟ್ ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು ಯೋಚನೆ ಮಾಡಬೇಡಿ. ಒಂದು ಒಳ್ಳೆ ರೀತಿಯ ಫೈನಾನ್ಷಿಯಲಿ ಸಪೋರ್ಟ್ ಕೂಡ ಸಿಗೋದ್ರಲ್ಲಿ ಇದೆ. ನಿಮ್ಮ ಜೀವನ ಒಂದು ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಅಂದರೆ ನೀವು ಮತ್ತೆ ಹುಟ್ಟಿದ್ದೀರಾ. ಅಲ್ಲಿ ಇಷ್ಟು ದಿನ ಏನಿತ್ತು ಅದನ್ನು ಎಂಡ್ ಮಾಡಿಕೊಂಡು ಮತ್ತೆ ನಿಮ್ಮ ಜೀವನ ಹೊಸದಾಗಿ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನೀವು ನಗ್ನಗ್ತಾ ಇರೋ ಟೈಮಲ್ಲಿ ನಗ್ನಗ್ತಾ ಇರಿ. ಎರಡೆರಡು ಕನ್ಫ್ಯೂಷನ್ಸ್, ಎರಡೆರಡು ಮೈಂಡು ಕಂಪ್ಯಾರಿಸನ್ ಇದನ್ನು ತೆಗೆದುಹಾಕಿ ನಿಮ್ಮನ್ನು ನೀವು ಪ್ರೀತಿ ಮಾಡಿ, ನಿಮ್ಮನ್ನು ನೀವು ನಿಮ್ಮ ಕಡೆ ಗಮನನ ಕೊಡಿ. ನಿಮ್ಮ ಜೀವನನೇ ಇಲ್ಲಿ ಚೇಂಜ್ ಆಗುವಂಥ ಸಾಧ್ಯತೆಗಳು ಇದೆ. ಒಂದು ಬದಲಾವಣೆಗಳು ಬರ್ತಾ ಇದೆ. ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಇದೆ. ನಿಮಗೆ ಯಾವುದೋ ಒಂದು ದೈವಿ ಶಕ್ತಿಯಿಂದ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಯೋಚನೆ ಮಾಡಬೇಡಿ, ತಾಳ್ಮೆಯಿಂದ ಇರಿ ಅಂತಲೂ ಇದೆ. ಕಂಪ್ಯಾರಿಸನ್ ಬೇಡ, ಅದರಿಂದ ನಿಮಗೆ ಸಮಸ್ಯೆಗಳಾಗ್ಬೋದು, ಅದನ್ನು ತೆಗೆದುಹಾಕಿ. ಅವ್ರು ಆ ಥರ ಇವ್ರು ಈ ಥರ ಅನ್ನೋದು ಎಲ್ಲನೂ ಅಲ್ಲಲ್ಲೇ ಬಿಟ್ಟು ಹಾಕ್ಬಿಡಿ, ಅದ್ರ ಕಡೆ ಗಮನನ ಕೊಡಬೇಡಿ. ನಿಮ್ಮ ಬಗ್ಗೆ ನೀವು ಇಲ್ಲಿ ಯೋಚನೆ ಮಾಡಬೇಕಾಗಿದೆ. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ? ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇದ್ದೀರ. ಎರಡೆರಡು ಕನ್ಫ್ಯೂಷನ್ಸ್ ಆಗಿರ್ಬೋದು, ನ್ಯಾಯ ನೀತಿ ವಿಚಾರವಾಗಿ ಕೇಳ್ತಾ ಇರ್ಬೋದು. ನಿಮಗೆ ಹೆಲ್ಪ್ ಬೇಕು ಅಂದರೆ ದಯವಿಟ್ಟು ಜನಗಳ ಜೊತೆ ಹೆಲ್ಪನ್ನು ತಗೊಳ್ಳಿ, ಏಂಜಲ್ಸನ್ನು ಹೆಲ್ಪ್ ತಗೊಳ್ಳಿ. ನಂಬಿಕೆನ ಇಟ್ಕೋಬೇಕಾಗಿದೆ. ನೀವು ಇಲ್ಲಿ ನಂಬಿಕೆನ ಇಟ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಿಮ್ಮ ಸಿಚುವೇಶನ್ಗಳೆಲ್ಲವೂ ಕೂಡ ಸರಿ ಹೋಗೋದ್ರಲ್ಲಿ ಇದೆ, ಇಂಪ್ರೂವ್ ಆಗೋದ್ರಲ್ಲಿದೆ. ನಂಬಿಕೆನ ಕಳ್ಕೋಬೇಡಿ. ಎಸ್ ಅಂತಲೂ ಕೂಡ ಬಂದಿರುವಂಥದ್ದು, ಎಸ್ ಅಂತ ಬಂದಿದೆ. ಕಾಂಪ್ರಮೈಸ್ ಕೂಡ ಆಗುವಂಥವ್ರು ಇದ್ದರೆ, ಸಾರಿ ಕಾಂಪ್ರಮೈಸ್ ಕೂಡ ಆಗುವಂಥವ್ರು ಇದ್ದರೆ ಕಾಂಪ್ರಮೈಸ್ ಕೂಡ ಆಗಿ ಹೆಲ್ಪ್ ಜನಗಳಿಂದ ಕೂಡ ಹೆಲ್ಪನ್ನು ನೀವು ತಗೊಳ್ಬೋದು ಅಂತಲೂ ಸಂದೇಶ ಸಿಗ್ತಾ ಇರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ರೀಬರ್ತ್ ಎನರ್ಜಿ, ರೀಬರ್ತ್ ಎನರ್ಜಿ ಇದೆ. ಇಲ್ಲೂ ಟೂ ಇದೆ, ಇಲ್ಲೂ ಟೂ ಇದೆ. One one number, two number, three number ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ನಿಮಗೆ ಹೆಲ್ಪ್ ಮಾಡೋದಕ್ಕೆ ವಾಚಿಂಗ್ ಮಾಡ್ತಾ ಇದ್ದಾರೆ. ನಿಮಗೆ ಕಷ್ಟ ಬಂದಾಗ ಹೆಲ್ಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ಏಂಜಲ್ಸ್ ಆಗಿರ್ಬೋದು, ಯೂನಿವರ್ಸ್ ಆಗಿರ್ಬೋದು, ನಿಮಗೆ ಹೆಲ್ಪ್ ಮಾಡುವಂಥದ್ದು ಇದೆ. ಅದನ್ನು ನೀವು ಸರಿಯಾಗಿ ನೋಡ್ತಾ ಇಲ್ಲ, ತುಂಬ ಫೀಲ್ ಮಾಡ್ತಾ ಇದ್ದೀರ. ನಿಮ್ಗೆ ಎಲ್ಲಿ ಸರಿ ಹೋಗ್ತಾ ಇದೆ ಅನ್ನೋದ್ರ ಕಡೆ ನೀವು ಗಮನನ ಕೊಡ್ತಾ ಇಲ್ಲ.
ಹೆಲ್ಪ್ ಮಾಡ್ತಾ ಇದ್ದಾರೆ. ಅದ್ರ ಕಡೆ ನೋಡಿ ನೀವು ಒಂದು ಸ್ವಲ್ಪ ಸದ್ಯಕ್ಕೆ ಅದನ್ನು ನೋಡಿದ್ದಲ್ಲಿ ನಿಮ್ಮ ಸಮಸ್ಯೆಗಳು ಎಲ್ಲಿ ಸರಿ ಹೋಗ್ತಾ ಇದೆ, ನಿಮ್ಗೆ ಯಾರು ಸರಿ ಮಾಡ್ತಾ ಇರೋ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರ್ಬೋದು. ಹಾಗಾಗಿ ಅದನ್ನು ನೋಡಿ. ಅದು ನಿಮ್ಮ ಯೂನಿವರ್ಸ್ ಆಗಿರ್ಬೋದು, ಏಂಜಲ್ಸ್ ಆಗಿರ್ಬೋದು, ಯೂನಿಕಾರ್ನ್ ಆಗಿರ್ಬೋದು, ನಿಮ್ಮ ಸಮಸ್ಯೆಗಳನ್ನು ಸರಿ ಮಾಡ್ತಾ ಇರ್ಬೋದು, ಹೆಲ್ಪಿಗೆ ಬರ್ತಾ ಇದ್ದಾರೆ, ನಿಮ್ಮ ಸಮಸ್ಯೆಗಳಿಗೆ ಹೆಲ್ಪಿಗೆ ಬರ್ತಾ ಇರುವಂಥದ್ದು. ಇಲ್ಲಿ ಆಕಾಶದ ಕಡೆ ನೋಡಿ ತಲೆ ಬಗ್ಸಿ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತಲೂ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ರೀಬರ್ತ್ ಎನರ್ಜಿ ಇದೆ. ನೀವು ನಿಮ್ಮ ಮಕ್ಕಳ ಜೊತೆ ಆಗಿರ್ಬೋದು, ಆ ಸಿಚುವೇಶನ್ಗೆ ನೀವು ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆಗಿರ್ಬೋದು, ನಿಮ್ಮ ಮಕ್ಕಳಿಗೋಸ್ಕರ ಆಗಿರ್ಬೋದು, ನೀವು ಮತ್ತೆ ಒಂದು ಹೊಸ ಹೊಸದಾಗಿ ನಿಮ್ಮ ಜೀವನಕ್ಕೆ ನಿಮ್ಮ ಮಕ್ಕಳ ಆಸೆನೇ ಒಂದು ಒಳ್ಳೆ ರೀತಿಯಲ್ಲಿ ಮುಂದುವರಿಯುವಂಥದ್ದು. ನಿಮ್ಮ ಮಕ್ಕಳ ಮೇಲೆ ತುಂಬ ಪ್ರೀತಿ ಇರುವಂಥವ್ರಾಗಿರ್ಬೋದು, ನಿಮ್ಮ ಮಕ್ಕಳಿಗೆ ನಿಮಗೂ ಕೂಡ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನೀವು ಈಗ ಸದ್ಯದಕ್ಕೆ ನೀವು ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಇರುವಂಥದ್ದು ಇದೆ. ಫಸ್ಟು ಇದನ್ನು ನೀವು ಏನು ಮಾಡಬೇಕು ಅಂದರೆ ಒಂದು ಐಡಿಯಾನ ಮಾಡಬೇಕು. ನಿಮ್ಮ ಸಿಚುವೇಶನ್ ಆಗಿರ್ಬೋದು, ನಿಮ್ಮ ಮಕ್ಕಳ ಸಿಚುವೇಶನ್ಗೆ ಏನು ಮಾಡಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಯೂನಿವರ್ಸ್ ಸಾರಿ ಯೂನಿಕಾರ್ನ್ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ಒಟ್ಟು ಈ ಎರಡರಲ್ಲೂ ಕೂಡ ನನಗೆ ಆಕಾಶದಲ್ಲಿ ನಿಮಗೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಏನೋ ಒಂದು ಆಗತ್ತೆ ಅನ್ನೋ ಒಂದು ಸಿಚುವೇಶನ್ನ ತಿಳಿಸ್ಕೊಡ್ಬೋದು. ಇದು ಕೂಡ ಒಂದು ಸ್ಟಾರ್ ಕಾಣಿಸ್ತಿದೆ, ಇಲ್ಲೂ ಕೂಡ ಸ್ಟಾರ್ ಇದೆ, ಇಲ್ಲೂ ಸ್ಟಾರ್ ಇದೆ. ಹಾಗಾಗಿ ಎಲ್ಲ ಕಡೆ ತುಂಬ ಸ್ಟಾರ್ಸ್ ಕಾಣಿಸ್ತಾ ಇದೆ ನನಗೆ ಇಲ್ಲಿ. ಹಾಗಾಗಿ ತುಂಬ ಸ್ಟಾರ್ಸ್ ಇರೋದ್ರಿಂದ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಆಗತ್ತೆ, ಒಂದು ರೀಬರ್ತ್ ಎನರ್ಜಿ ಆಗುತ್ತೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಮಂತ್ಲಿ ರೀಡಿಂಗ್ ಆಗಿರುತ್ತೆ, ಡಿಸೆಂಬರ್ ತಿಂಗಳ ಮಂತ್ಲಿ ರೀಡಿಂಗ್ ಆಗಿರುತ್ತೆ.